ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talks. ನೀವು ನೋಡ್ತಿರೋ ಅದಕ್ಕಿಟ್ಟ ಫುಲ್ ಖುಷಿ ಐತಿ. ನಾ 2 ದಿವಸ ಅಂದ್ರ ಒಂಥರ ಅನ್ಕೊಂಡಿದ್ದೆ ಅಂದ್ರ ಈ ವಿಡಿಯೋದಾಗ ಹೇಳಿಲ್ಲ ಬಿಡು, ಮೊನ್ನೆ ವಿಡಿಯೋದಾಗ ನಾ ಎಲ್ಲ ವಿರಾಟ್ ಕೊಹ್ಲಿ ಹಾಕತ್ತೆ ಇದೆ. ನಾನು ಹಳಿ ವಿಡಿಯೋದಾಗೆಲ್ಲ ಹೇಳಿದೆ rajat patidar captain ಆಗಬೇಕು, ಆಗ್ತಾರೆ ಅಂತ ಹೇಳತ್ತೀನಿ. ಸೊ ನಮ್ಮ RCB new captain is Rajat Patidar. Official ಆಗಿ ಅನೌನ್ಸ್ ಆಯ್ತು ಗುರು. rajat patidar ನಮ್ಮ RCB captain ಆಗಿ ಆಯ್ತು. ಒಂಥರ ನಮ್ಮ RCB new era ನಡೆದೈತೆ ಅಂತ ಹೇಳ್ಬೇಕು. ಒಂಥರ ಇವರು ಹೇಳಿದ್ರು, RCB owner ಇದ್ರಲ್ಲ ರಾಜೇಶ್ ಮೆನನ್ ಅವ್ರು ಏನ್ ಹೇಳಿದ್ರು, ನಾವು ಹೊಸ ಕ್ಯಾಪ್ಟನ್ ಹುಡ್ಕಾಡಿವಿ. ಅದು ಯಾರಪ್ಪ ಅಂದ್ರೆ ಒಂದು 2 ವರ್ಷ 3 ವರ್ಷಕ್ಕೆ ಹೋಗು ಕ್ಯಾಪ್ಟನ್ ಅಲ್ಲ, ಒಂದು ಲಾಂಗ್ ಟರ್ಮ್ ಒಂದ್ 5 ವರ್ಷ 10 ವರ್ಷ ಹಿಂಗ್ ಹೋಗು ಕ್ಯಾಪ್ಟನ್ ಹುಡ್ಕಾಡ್ಲತ್ತೀವಿ ಅಂತ ಹೇಳಿ ಅವಾಗ ಮಾಡಿದ್ರು. ಅನೌನ್ಸ್ ಒಂದ್ ವಿಡಿಯೋ ಹಾಕಿ ಲಾಸ್ಟಿಗೆ "Our new RCB captain is Rajat Patidar" ಅಂತ ಏನ್ ಹಾಕಿದ್ರು, 50,000 ಲೆಕ್ಕ ಒಂಥರ ಕ್ಯಾ ಹೂ ಅಂತ ಫುಲ್ ಖುಷಿ ಆಗಿದೆ. ನಮ್ಮ ಕೊಹ್ಲಿ ಅವರಾಗಿದ್ರು ಖುಷಿ ಆಗಿತ್ತು. ಅವ್ರು ಒಪ್ಕೊಂಡಿಲ್ಲ ಅನ್ಸತ್ ನಾನ್ಸ್ ಮಟ್ಟಿಗೆ. ಅದಕ್ಕಾರ ಮತ್ತೆ ಅವ್ರು ಬಿಟ್ಟವ್ರು ಹೊಳ್ಳೆ ಆ ಸ್ಥಾನಕ್ಕೆ ಆಸೆ ಪಡೋರು ಅಲ್ಲ ಅವರು. ನಾ ಎಲ್ಲಿ ಒಪ್ಕೊಂಡರ್ಥ ಮಾಡಿ ಒಪ್ಕೊಂಡಿಲ್ಲ. ಅದಕ್ಕಾರ ಅವರ ಬಿಟ್ಟಿದ್ದ ಅದನ್ನ ಹೊಳ್ಳಿ ಒಪ್ಕೊಳ್ಳೋ ಸಾಧ್ಯತೆ ಇಲ್ಲ. ಮತ್ತ ಇವ್ರ ಕ್ಯಾಪ್ಟನ್ಸಿ ಹಂಗಾತಲ್ ಗುರು, ಇದು ಸ್ಮ್ಯಾಟ್ ಒಳಗು ಸಖತ್ ಕ್ಯಾಪ್ಟನ್ಸಿ ಮಾಡ್ಯಾರ. ಮತ್ತ ಹಂಗ ಇರ್ಲಾರ್ದೆ ಯಾವ ಟೀಮು ಡೊಮೆಸ್ಟಿಕ್ ಒಳಗ್ ಸುಕೆ ಇದು ಫೈನಲ್ ತನಕ ಬರಂಗಿಲ್ಲ. ಮೊನ್ನೆ ಅವ್ರು ಫೈನಲ್ದಾಗ ಹೊಡೆದ್ರು ಇವರು ಸ್ಮ್ಯಾಟ್ ಅವ್ರು ಸ್ಟ್ರೈಕ್ ರೇಟ್ ಇಟ್ಟು ವಿತ್ ಕ್ಯಾಪ್ಟನ್ ಇದ್ರು ಐತ್ಲ, ಇವರು 180 ಇತ್ತು ಸ್ಟ್ರೈಕ್ ರೇಟ್. ಮತ್ತು ವಿಜಯ್ ಹಜಾರ್ ಒಳಗ ಧೂಳು ಎಬ್ಸ್ಯಾರ ಅಂತ ಹೇಳ್ಬೇಕು. 436 ಹೊಡೆದಾರ ಈ ಸಲ ಸ್ಮ್ಯಾಟ್ನಾಗ. ವಿಜಯ್ ಹಜಾರ್ ಒಳಗು ಪ್ಲಸ್ 300, 300+ ರನ್ಸ್ ಹೊಡೆದಾರ. ಎಷ್ಟು ಬರೀ 9 ಇನ್ನಿಂಗ್ಸ್ನಾಗ. ಆಸ್ ಎ ಕ್ಯಾಪ್ಟನ್ ಆದ್ನಿ, ಆಸ್ ಎ ಕ್ಯಾಪ್ಟನ್ it run ಹೊಡೆದಾರ. ಮತ್ತು ನಮ್ಮ RCB ಹೆಂಗೆ ಆಡ್ಬಾರ್ದು? ಮತ್ತು ಇವ್ರ ಕ್ಯಾಪ್ಟನ್ಸಿ ಇಟ್ಟು ಐತ್ರ ಹಿಂಗೈತಿ, ಸಖತ್ ಅಂದ್ರೆ ಸಖತ್ ಐತಿ. ಮತ್ತು ಇವ್ರ ಕ್ಯಾಪ್ಟನ್ಸಿ ತಂದು ಇಲ್ಲಿ ಹೆಂಗೆ ಆಡ್ತಾರ ನೋಡ್ಬೇಕು ಅಷ್ಟೇ. ಅದ ಕಾಯ್ಲತ್ತೀವಿ ನಾವು. ಸೊ ನಮ್ಮ ಭಾಳ ಕಾಯ್ಕೊಂಡ್ ಕುಡ್ಲತ್ತಿದ್ವಿ. 11:30ಗೆ ತಂದ್ರು ಇವರು. 11:30 ಅಂತ 12 ಮಾಡಿದ್ರ ಅನ್ಸತಿ. ಒಂದ್ ಅರ್ಧ ತಾಸು ಲೇಟ ಮಾಡಿದ್ರು. ಬರೀ ಇಂಗ್ಲೀಷ್ದವ್ರು ಇವ್ರ ಓದರ್ಲತ್ತಾರ ಆಗ ಅಂತ ಇಂಗ್ಲೀಷ್ದವ್ರು ಯಾವಾಗ ಹಾಕಾರ, ಯಾವಾಗ ಚಾಲು ಮಾಡ್ತಾರೆ, ಯಾವಾಗ ಚಾಲು ಮಾಡ್ತಾರೆ ಕಾಯ್ಕೊಂಡ್ ಕೂತಿದ್ವಿ. ಸೊ ನಮ್ಮ RCB captain announce ಆಗಿ ಆಯ್ತು. ನಿಮ್ಗೆ ಏನ್ ಅನ್ಸಲತೈತಿ rajat patidar ಅವ್ರ ಕ್ಯಾಪ್ಟನ್ ಆಗಿದ್ದಕ್ಕ ಅತ್ತ ತಿಳಿಸ್ರಿ. ಮತ್ತೆ ಈ ಸಲ ಅನ್ಬಾಕ್ಸ್ ಇವೆಂಟ್ ಎದಕ್ಕೆ ಆಗ್ಲಿಲ್ಲ ಗೊತ್ತೈತೇನ್? ಮೊದ್ಲು ಅನ್ಬಾಕ್ಸ್ ಇವೆಂಟ್ ಆಗ್ಲಕ್ಕ RCB women's team, RCB men's core team ಮತ್ತು ಎಲ್ಲ ಬೇಕು. ಆರ RCB women's team Vadodara ಆಡ್ಲಕ್, WPL ಆಡ್ಲಕ್ ವಡೋದರಾಗ ಹೋಗೈತಿ. ನೆಕ್ಸ್ಟ್ ನಮ್ಮ RCB main team ಏನೈತಿ, ಒಬ್ಬ ನಮ್ಮ ವಿರಾಟ್ ಕೊಹ್ಲಿ ಅವರೆಲ್ಲ ಮ್ಯಾಚ್ ಆಡಿದ್ರು ಈಗ ಬಿಟ್ಟತಿ. ಇನ್ನ ಮತ್ತೆ ಚಾಂಪಿಯನ್ಸ್ ಟ್ರೋಫಿ ಹೋಗ್ಬೇಕು, ಅದು ಬರ್ಲಾಕ ಆಗಲತ್ತಿ. ಈ ಸಲ ಚಾಂಪಿಯನ್ಸ್ ಇದು ಈ ಸಲ ಅನ್ಬಾಕ್ಸ್ ಇವೆಂಟ್ ಮಾಡಿಲ್ಲ. ಸೊ ಅದಕ್ಕೆ ಅನ್ಬಾಕ್ಸ್ ಇವೆಂಟ್ ಈ ಸಲ ನಡೆದಿಲ್ಲ. ಸೊ ಅಂತೂ ಇಂತೂ ನಮ್ಮ ಕ್ಯಾಪ್ಟನ್ಸ್ ಅಂದ್ರೆ ಅನೌನ್ಸ್ ಆಗೈತಿ. ಇನ್ನೇನು ಜೆರ್ಸಿ ಅನೌನ್ಸ್ ಏನು ಮಾಡ್ತಾರೆ ನೋಡ್ಬೇಕು, ಮಾಡಂಗೆ ಕಾಣಿಸ್ತಾರ ಅನ್ಸತಿ. ನೋಡ್, ಜರ್ಸಿ ಅನೌನ್ಸ್ ಮಾಡ್ರೆ ಡಬಲ್ ಡಬಲ್ ಖುಷಿ ನಮಗೂ ಮಾಡಿ. ಸೊ ಅನೌನ್ಸ್ ಆಗೈತಿ ನಮ್ಮ ಕ್ಯಾಪ್ಟನ್ rajat patidar, ಹೊಸ ಎರ ಸ್ಟಾರ್ಟ್ ಆಗೈತೆ ಅಂತ ಹೇಳ್ಬೇಕು. ನಾವು ಕಾಯ್ತಾ ಇದೀವಿ ಈ ಸಲ IPL ನಮ್ಮ rajat patidar captaincy ಹೆಂಗೆ ಮಾಡ್ತಾ ಇರ್ತೀವಿ. ಸೊ ನೋಡು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.